ಲೋಕದ ಮ್ಯಾಲೆ ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ನಿನ್ನಂತೋರ್ ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ.
ಇದು ಕನ್ನಡ ರಂಗ ಪ್ರತಿಭೆ ಬಿ,ವಿ. ಕಾರಂತರು ಸಂಯೋಜಿಸಿದ ಹಾಡು. ಕರ್ನಾಟಕ ರಂಗ ಇತಿಹಾಸದಲ್ಲಿ ಎಂದಿಗೂ ಅಚ್ಚಳಿಯದೆ ಹಾಗೆ ಉಳಿದ ಹೆಸರು ಅಂದ್ರೆ ಅದು ಬಿ,ವಿ. ಕಾರಂತರದು. ಮನೆಯಿಂದ ಓಡಿ ಬಂದು ಗುಬ್ಬಿ ಕಂಪನಿ ಸೇರಿ ಅಲ್ಲಿ ಹಿರಿಯರೊಂದಿಗೆ ಕಲಿತದ್ದು. ನಂತರ ಅವರ ರಂಗ ಕೊಡುಗೆ ಇಡೀ ದೇಶ ಕಂಡಿದೆ. ಬೆಂಗಳೂರು ನಗರ ಕಲಾವಿದರು ಅಂದ್ರೆ ಬೆನಕ ತಂಡ ಕಟ್ಟಿದ ಇವರು ಕನ್ನಡದ ರಂಗಕಲೆಯನ್ನ ಉತ್ತುಂಗಕ್ಕೆ ಏರಿಸಿದ್ರು. ಹಿಂದಿ ಹೇರಿಕೆಯಿಂದ ಮಧ್ಯಪ್ರದೇಶದಲ್ಲಿ ಅಸ್ತಿತ್ವವೇ ಇಲ್ಲದ ಭಾಷೆಗಳಾಗಿದ್ದ ಬುಂದೇಲ್ಖಂಡಿ, ಮಾಲವಿ ಮತ್ತು ಛತ್ತೀಸ್ಗಢಿಯಂತಹ ಉಪಭಾಷೆಗಳಲ್ಲಿ ನಾಟಕಗಳನ್ನ ನಿರ್ಮಿಸಿ ದಾಖಲೆಯ ಟಿಕೆಟ್ ಮಾರಾಟ ಆಗುವಂತೆ ಮಾಡಿ ನೆಲದ ಭಾಷೆಯ ಶಕ್ತಿಯನ್ನ ಪರಿಚಯಿಸಿದ್ರು. ನಂತರ ಕರ್ನಾಟಕ ಸರ್ಕಾರದ ರಂಗಾಯಣಕ್ಕೆ ನೇಮಕಗೊಂಡ ಇವರು ರಂಗದಲ್ಲಿ ಹೊಸ ಟೆಕ್ನಾಲಜಿ ಬಳಕೆ ಮಾಡಿದ್ರು. ಇಂದು ರಂಗಾಯಣದಿಂದ ಅನೇಕ ನಟ ನಟಿಯರು ಚಿತ್ರರಂಗದಲ್ಲಿ ಹೆಸರು ಮಾಡಿದ್ದಾರೆ. ಇಂಥ ಹೆಮ್ಮೆಯ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.